ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ರಾಜ್ಯ ಸಚಿವ ಸಂಪುಟ ವಿಸ್ತರಣೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಹಲವು ದಿನಗಳಿಂದ ನಡೀತಾ ಇರುವಂತಹ ಹಗ್ಗಜಗ್ಗಾಟಕ್ಕೆ ಯಾವಾಗ ಮುಹೂರ್ತ ಆಗುತ್ತೆ ಅಂತ ಸಾಕಷ್ಟು ನಿರೀಕ್ಷೆಗಳಿದ್ವು. ಡಿಸೆಂಬರ್ ಹತ್ತನೇ ತಾರೀಕಿನ ಒಳಗೆ ಸಚಿವ ಸಂಪುಟ ವಿಸ್ತರಣೆ ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಸಚಿವ ಸ್ಥಾನದ ಆಕಾಂಕ್ಷಿಗಳಿಗೆ ಕೊನೆಗೂ ಶುಕ್ರದೆಸೆ ಇದರಿಂದ ಬರ್ತಾ ಇದೆಯಾ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಡಜನ್ಗೂ ಹೆಚ್ಚು ಆಕಾಂಕ್ಷಿಗಳಿಂದ ಸಚಿವ ಸ್ಥಾನಕ್ಕೆ ಲಾಬಿಯನ್ನ ಈಗಾಗಲೇ ನಡೆಸಲಾಗಿದೆ, ನಡೆಸಲಾಗ್ತಾ ಇದೆ ಕೂಡ. ಇಬ್ಬರು ಹಿರಿಯ ಶಾಸಕರಿಗೆ ಸಚಿವ ಸ್ಥಾನ ಫಿಕ್ಸ್ ಆಗುತ್ತೆ. ಬಿ ಟಿ ಎಂ ಲೇಔಟ್ ಶಾಸಕ ramalinga reddy, ಬಬಲೇಶ್ವರ ಶಾಸಕ ಎಂ ಬಿ ಪಾಟೀಲ್ಗೆ ಸಚಿವ ಸ್ಥಾನ ಖಾಯಂ ಅಂತ ಹೇಳಲಾಗ್ತಾ ಇದೆ. ಹಾಗೆಯೇ ಉಳಿದ ನಾಲ್ಕು ಸ್ಥಾನಗಳಿಗೆ ತೀವ್ರ ಪೈಪೋಟಿ ಇದೆ. ಸೊ ಶಾಸಕ ಸಿ ಎಸ್ ಶಿವಳ್ಳಿ, ಟಿ ತುಕಾರಾಂ ಸಂಪುಟ ಸೇರ್ಪಡೆ ಆಗ್ತಾರಾ? ಸೊ ಅವರಿಗೆ ಸಚಿವ ಖಾತೆ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇದೆ. ಇನ್ನು ಭದ್ರಾವತಿ ಶಾಸಕ ಸಂಗಮೇಶ್, ಹಿರೇಕರೂರಿನ ಶಾಸಕ ಬಿ ಸಿ ಪಾಟೀಲ್ ನಡುವೆ ಪೈಪೋಟಿ ಇದೆ. ರಹೀಂ ಖಾನ್, ತನ್ವೀರ್ ಸೇಠ್ಗೆ ಮಿನಿಸ್ಟರ್ ಪೋಸ್ಟ್ ಪೋಸ್ಟ್ ಮಿಸ್ ಆಗುತ್ತಾ ಅನ್ನುವಂಥದ್ದು ಕೂಡ ಇಲ್ಲಿ ಸಾಕಷ್ಟು ಲೆಕ್ಕಾಚಾರಗಳು ನಡೀತಾ ಇದೆ. ಕೊನೆಯ ಕ್ಷಣದಲ್ಲಿ ರೋಷನ್ ಬೇಗಿಗೆ ಮಣೆ ಹಾಕುವಂಥ ಸಾಧ್ಯತೆ ಕೂಡ ಇದೆ. ಸೊ ಇಷ್ಟು ಜನ ರೇಸ್ನಲ್ಲಿದ್ದಾರೆ. ಇನ್ನುಳಿದಂತೆ ಅನೇಕ ಭಿನ್ನಮತೀಯ ಶಾಸಕರು ಕೂಡ ಸಚಿವ ಸ್ಥಾನಕ್ಕಾಗಿ ಆಕಾಂಕ್ಷಿತರಾಗಿದ್ದಾರೆ, ಲಾಬಿಯನ್ನ ನಡೆಸಿದ್ದಾರೆ, ಹೈಕಮಾಂಡ್ ಮಟ್ಟದವರೆಗೂ ಕೂಡ ತಮ್ಮ ಪ್ರಭಾವವನ್ನ ಬೀರಿದ್ದಾರೆ. ಹಾಗೆ ರಾಜ್ಯದ ನಾಯಕರೇನಿದ್ದಾರೆ ಅವರಿಗೆ ಶ್ರೀರಕ್ಷೆ ಆಗಿರುವಂತಹ ನಾಯಕರು ಅವರ ಹಿಂದೆ ಬಿದ್ದಿದ್ದಾರೆ. ಸೊ ಇವಾಗ ಸಚಿವ ಸಂಪುಟ ವಿಸ್ತರಣೆ ಆಗ್ತಾ ಇದೆ ಅನ್ನುವಂಥ ಮಾತು ಶಾಸಕರನ್ನ ಸ್ವಲ್ಪ ಎಚ್ಚರವಾಗಿರುವಂತೆ ಮಾಡಿದೆ. ಯಾಕೆಂದ್ರೆ ಬಹುತೇಕ ಶಾಸಕರಾಗಿರ್ಬೋದು, ಹಿರಿಯ ಶಾಸಕರಾಗಿರ್ಬೋದು, ಸಚಿವ ಸ್ಥಾನ ಸಿಗಲಿಲ್ಲ ಅಂತ ಸಾಕಷ್ಟು ಜನರ ಮುಂದೆನೇ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ಅಂತಹ ಶಾಸಕರು, ಹಿರಿಯ ಶಾಸಕರಲ್ಲಿ ಇದೀಗ ramalinga reddy ಅವರು ಹಾಗೆಯೇ mb patil ಇವರಿಬ್ಬರನ್ನ ಕನ್ಫರ್ಮ್ ಸಚಿವ ಸ್ಥಾನಕ್ಕೆ ಅಂದ್ರೆ ಸಂಪುಟಕ್ಕೆ ಸೇರಿಸ್ಕೊಳ್ಳೋದು ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಇನ್ನುಳಿದಂತೆ ಸ್ವಲ್ಪ ಅಸಮಾಧಾನ ಇರುವಂತಹ ಶಾಸಕರು ಯಾರಿದ್ದಾರೆ ಅವರಿಗೆ ಮಣೆ ಹಾಕಿ ಬೇರೆಯವರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಮತ್ತೆ ಬೇರೆ ಬೇರೆ ಹುದ್ದೆಗಳನ್ನು ಕೊಡೋದಕ್ಕೆ ತೀರ್ಮಾನ ಮಾಡಿಕೊಳ್ಳಲಾಗಿದೆ. ಬಟ್ ಇದು ಆದಷ್ಟು ಬೇಗ ಆಗುತ್ತಾ ಅಂದರೆ ಡಿಸೆಂಬರ್ ಹತ್ತರ ಒಳಗೆ ಏನು ಮುಹೂರ್ತ ಫಿಕ್ಸ್ ಆಗಿದೆ ಅಂತ ಈಗ ಬರ್ತಾ ಇರುವಂಥ ಮಾಹಿತಿ ಪ್ರಕಾರ, ಸೊ ಅಷ್ಟರ ಒಳಗೆ ನಡೆಯುತ್ತಾ ಅಥವಾ ಯಾಕೆಂದರೆ ಮತ್ತಷ್ಟು ಲಾಬಿಯನ್ನು ನಡೆಸುವಂತಹ ಚಾನ್ಸಸ್ ಇದೆಯಾ? ಯಾಕಂದರೆ ಈಗಾಗಲೇ ಮೂರ್ನಾಲ್ಕು ಬಾರಿ ಮುಂದೂಡಲ್ಪಟ್ಟಿದೆ ಸಚಿವ ಸಂಪುಟ ವಿಸ್ತರಣೆ ಅನ್ನುವಂಥದ್ದು, ನಡೆಯೋದೇ ಡೌಟ್ ಅಂತ ಹೇಳಲಾಗ್ತಾ ಇತ್ತು ಲೋಕಸಭಾ ಎಲೆಕ್ಷನ್ ಆಗೋವರೆಗೂ ಕೂಡ. ಹಾಗಾಗಿ ಇವತ್ತಿನ ಈ ಒಂದು ಮಾತು ನಾಳೆ ಬೇಕಾದರೆ ಬದಲಾಗಲೂಬಹುದು. ಸಚಿವ ಸಂಪುಟ ವಿಸ್ತರಣೆಯನ್ನು ಮುಂದಕ್ಕೆ ಹಾಕಲಾಗಿದೆ, ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ ಅಂತ ಕೂಡ ಹೇಳಬಹುದು. ಬಟ್ ಆ ರೀತಿಯಾಗಿ ಆಗುವಂಥ ಚಾನ್ಸಸ್ ಕೂಡ ಇದೆ. ಬಟ್ ಸದ್ಯದ ಮಟ್ಟಿಗೆ ಹಿರಿಯ ಶಾಸಕರಿಗೆ ಇಲ್ಲಿ ಮಣೆ ಹಾಕಲಾಗ್ತಾ ಇದೆ. ಸಿ ಎಸ್ ಶಿವಳ್ಳಿ, ಟಿ ತುಕಾರಾಂ ಸಂಪುಟ ಸೇರ್ಪಡೆ ಖಚಿತ ಅಂತ ಹೇಳಲಾಗ್ತಾ ಇದೆ. ಇನ್ನು ಹಿರೇಕರೂರಿನ ಶಾಸಕ ಬಿ ಸಿ ಪಾಟೀಲ್ ಇವರಿಗೂ ಕೂಡ ಸಚಿವ ಸ್ಥಾನ ಆಕಾಂಕ್ಷಿ ಆಗಿರೋದ್ರಿಂದ ಅವರು ಕೂಡ ಸಾಕಷ್ಟು ಭಿನ್ನಮತ ಚಟುವಟಿಕೆಗಳಲ್ಲೇ ಗುರುತಿಸ್ಕೊಂಡಿದ್ರು. ಸೊ ಈಗ ಯಾರಿಗೆ ಮಣೆ ಹಾಕ್ತಾರೆ ಹಾಗಿದ್ರೆ ಅಂತ ಕಾದು ನೋಡಬೇಕಾಗಿದೆ.